That's on the back of quick away.
Chikkaballapur ತಾಲೂಕಿನ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಗ್ರಾಮದಲ್ಲಿನ ವೈದ್ಯಕೀಯ ಕಾಲೇಜಿನಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಸತ್ಯಸಾಯಿ ಮಾನವ ಅಭ್ಯುದಯ ವಿವಿ ಕುಲಾಧಿಪತಿ ನರಸಿಂಹಮೂರ್ತಿ ಮಾತನಾಡಿ, ಒಂದು ಜಗತ್ತು ಒಂದು ಕುಟುಂಬ ಪರಿಕಲ್ಪನೆಯಲ್ಲಿ ಎರಡನೇ ಟಿ ಟ್ವೆಂಟಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಫೆಬ್ರವರಿ ಎಂಟರಂದು ಏರ್ಪಡಿಸಿದ್ದು, ಇದಕ್ಕಾಗಿ ಸಕಲ ರೀತಿಯಲ್ಲೂ ಸಿದ್ಧತೆ ಮಾಡಲಾಗಿದೆ. ಶ್ರೀಲಂಕಾದ ಕ್ರಿಕೆಟ್ ದಿಗ್ಗಜರು ಹಾಗೂ ಭಾರತದ ಹೆಸರಾಂತ ದಿಗ್ಗಜರು ತಂಡದಲ್ಲಿ ಆಟವಾಡಲಿದ್ದು, ಈ ಸೌಹಾರ್ದಯುತ ಪಂದ್ಯದಲ್ಲಿ ಗೌರವದೊಂದಿಗೆ ಗೆಲುವು, ಸೌಹಾರ್ದತೆಯೊಂದಿಗೆ ಸ್ಪರ್ಧೆ ಎಂಬ ಬದ್ಧತೆಯಲ್ಲಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಫೆಬ್ರವರಿ ಎಂಟರ ಶನಿವಾರ ಬೆಳಗ್ಗೆ ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಹತ್ತು ಐವತ್ತರಿಂದ ಪಂದ್ಯಾವಳಿಗಳು ಪ್ರಾರಂಭವಾಗಲಿದೆ ಎಂದರು.
ಎಪ್ಪತ್ತೈದರಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕ ರಣಜಿ ಟ್ರೋಫಿ ಪ್ರಶಸ್ತಿಯನ್ನು ಗಳಿಸ್ತದೆ. ಎಷ್ಟೋ ವರ್ಷ, ಐವತ್ತು ವರ್ಷಗಳಿಂದ ಗಳಿಸದೇ ಇರೋ ಪ್ರಶಸ್ತಿಯನ್ನು ಇ ಎಸ್ ಪ್ರಸನ್ನ ಅವರ ಕ್ಯಾಪ್ಟನ್ಸಿನಲ್ಲಿ ನಾವು ಮೊದಲನೇ ಬಾರಿ ಪಡ್ಕೊಂಡ್ವಿ. ಆ ಪ್ಲೇಯರ್ಸ್ ಬದುಕಿರೋರೆಲ್ಲ ಕೂಡ ನಾವು ಆ ದಿವಸ ಇಲ್ಲಿಗೆ ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈ ಪ್ರಸನ್ನ ಅವರ ಕ್ಯಾಪ್ಟನ್ ಆಗಿದ್ದರು ಮತ್ತು ಸುನಿಲ್ ಗಾವಸ್ಕರ್ ಇರ್ತಾರೆ ಮತ್ತು ಜಿ ಆರ್ ವಿಶ್ವನಾಥ್ ಇರ್ತಾರೆ. ಜಿ ಆರ್ ವಿಶ್ವನಾಥ್ಗೂ ಕೂಡ ಅವರ ಜೀವನದ ಒಂದು ದೊಡ್ಡ ಮೈಲ್ಗಲ್ಲು ಏನು ಅಂತ ಹೇಳಿದ್ರೆ, ಐದು ಸರಿಯಾಗಿ ಐವತ್ತು ವರ್ಷಗಳ ಹಿಂದೆ ಫೆಬ್ರವರಿಯಲ್ಲಿ ಹದಿನಾಲ್ಕನೇ ತಾರೀಕು ವೆಸ್ಟ್ ಇಂಡೀಸ್ನಲ್ಲಿ ನಡೆದಂಥ ಒಂದು ಮ್ಯಾಚ್ನಲ್ಲಿ ಅವರು ತೊಂಬತ್ತೇಳು ರನ್ ಹೊಡೆದು not out ಆಗಿ ಉಳಿದ್ರು ಮತ್ತು ಆ ಮ್ಯಾಚ್ನಲ್ಲಿ ನಾವು ಗೆದ್ವಿ. ಅದನ್ನ ಎಲ್ಲ ಕಡೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಜಿ ಆರ್ ವಿಶ್ವನಾಥ್ ಅವರಿಗೆ ವಿಶೇಷವಾದಂತಹ ಪುರಸ್ಕಾರ ಸನ್ಮಾನ ಮಾಡುವುದು ಕೂಡ ಎಂಟನೇ ತಾರೀಕು ಬೆಳಿಗ್ಗೆ ಕಾರ್ಯಕ್ರಮದಲ್ಲಿ ಇರ್ತದೆ. ಗಾವಸ್ಕರ್ ಅವರು ಅವರು ಕೂಡ ಇರ್ತಾರೆ. ಅಲ್ಲದೆ ಹಲವಾರು ಜನ ಹಿರಿಯರು ಇರ್ತಾರೆ. ಹಿರಿಯರು, ಹಿರಿಯ ಕ್ರಿಕೆಟ್ ಆಟಗಾರರು, ಸ್ಟೇಜ್ ಮೇಲೆ ಇರುವವರು, ಆಟ ಆಡೋದು ಅಲ್ಲದೇನೆ ಅವರು ಕೂಡ ಇರ್ತಾರೆ. ಹಾ, ಪ್ರಶ್ನೆ ಕೇಳಿ.
ಸದ್ಗುರು ಶ್ರೀ ಮಧುಸೂದನ್ ಸಾಯಿರವರ ಮಾರ್ಗದರ್ಶನದಲ್ಲಿ ಅನೇಕ ಸೇವಾ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿದ್ದು, ಗ್ರಾಮೀಣ ಪ್ರತಿಭಾನ್ವಿತ ಕ್ರಿಕೆಟಿಗರಿಗೆ ಉತ್ತೇಜನ ನೀಡಲು ಗವಾಸ್ಕರ್ ವಿಶ್ವನಾಥ್ ಹೆಸರಿನಲ್ಲಿ ಕ್ರಿಕೆಟ್ ಅಕಾಡೆಮಿ ಸ್ಥಾಪನೆಯಾಗುತ್ತಿದ್ದು, ಅರ್ಹರಿಗೆ ಉಚಿತ ಕ್ರಿಕೆಟ್ ತರಬೇತಿ ನೀಡಲಾಗುವುದು.
ನಮ್ಮ ಸದ್ಗುರುಗಳ ಮತ್ತು ಬಾಬಾರವರ ಭಕ್ತರಾದಂಥ ಸುನಿಲ್ ಗಾವಸ್ಕರ್ ಮತ್ತು ಜಿ ಆರ್ ವಿಶ್ವನಾಥ್ ಅವರ ಹೆಸರಲ್ಲಿ ಒಂದು ಕ್ರಿಕೆಟ್ ಅಕಾಡೆಮಿಯನ್ನ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾದಂಥ ವಿಚಾರ. ಇದು ಹಾಗಾದ್ರೆ ಏನಿದರ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಕ್ರಿಕೆಟ್ ಎಂಬತಕ್ಕಂಥದ್ದು ಕೇವಲ ಒಂದು ಕ್ರೀಡೆಯಾಗಿ ಉಳಿದಿದೆ. ಕ್ರೀಡೆ ಒಂದು ರೀತಿಯ ಮತ ಧರ್ಮವಾಗಿ ಪರಿವರ್ತನೆ ಆಗ್ಬಿಟ್ಟಿದೆ ಭಾರತ ದೇಶ, ಅದೇ ರೀತಿ ಶ್ರೀಲಂಕಾ ದೇಶ, ಇನ್ನು ಹಲವಾರು ದೇಶಗಳಲ್ಲಿ ಕೂಡ.
ಎಷ್ಟೋ ಜನ ಮಕ್ಕಳು, ಬಡ ಮಕ್ಕಳು ಈ ಹಳ್ಳಿಗಳಲ್ಲಿ ಅವರಲ್ಲಿ ಕ್ರಿಕೆಟ್ ಆಡಬೇಕು ತವಕ ಇದ್ರು, ಆಸಕ್ತಿ ಇದ್ರು, ಪ್ರತಿಭೆ ಇದ್ರೂ ಕೂಡ ಅವ್ರಿಗೆ ಸರಿಯಾದ ತರಬೇತಿ ಚಿಕ್ಕ ವಯಸ್ಸಲ್ಲಿ ಸಿಕ್ಕದೇ ಇದ್ದರೆ ಅವರು ಒಂದು ಸ್ಟೇಟ್ ಮಟ್ಟದಲ್ಲಿ, ಒಂದು ಪ್ರಾಂತ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ಗಾರರು ಆಟ ಆಟ ಆಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದು ಕೂಡ ಕಂಪ್ಲೀಟ್ ಫ್ರೀ, ಎಲ್ಲರಿಗೂ ಫ್ರೀ. ಎಲ್ಲರಿಗೂ ಅಂದ್ರೆ ಏನು ಇಲ್ಲಿ ಮೆರಿಟ್, ಏನ್ ಮೆರಿಟು? ಮೆರಿಟ್ ಅಂದ್ರೆ ಕ್ರಿಕೆಟ್ನಲ್ಲಿ ಪ್ರತಿಭೆ ಇರಬೇಕು. ಅಂದ್ರೆ ಆ ಮಗು ಚಿಕ್ಕ ವಯಸ್ಸಿನಲ್ಲಿ ಎಲ್ಲೇ ಹುಟ್ಟಿದ್ರು ಕೂಡ ಅವ್ರಿಗೇನೋ ಬೌಲಿಂಗ್ ಚೆನ್ನಾಗಿ ಮಾಡ್ತಾನೆ, ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾನೆ, ತಂದೆ ತಾಯಿಗಳಲ್ಲೂ ಕೂಡ ಇವತ್ತು ಕ್ರಿಕೆಟ್ ನನ್ನ ಮಗ ಕ್ರಿಕೆಟ್ ಆಟಗಾರ ಎಂಬತಕ್ಕಂಥ ಭಾವನೆ ಇದೆ.
ಇದರಿಂದ ಕ್ರಿಕೆಟ್ ಆಟಗಾರರು ಸೃಷ್ಟಿಯಾಗಲಿದ್ದಾರೆ. ಯಾವುದೇ ಶುಲ್ಕವಿಲ್ಲದೆ ಈಗಾಗಲೇ ನಡೆಸುತ್ತಿರುವ ಶಿಕ್ಷಣ ಸಂಸ್ಥೆಗಳ ರೀತಿಯಲ್ಲೇ ಅಕಾಡೆಮಿಯನ್ನ ನಡೆಸಲಾಗುವುದೆಂದ ಅವರು, ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣವಾಗಿದ್ದು ಈಗ ಮತ್ತಷ್ಟು ಪ್ರಗತಿಯನ್ನ ಕಂಡಿದೆ ಎಂದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.
That's on the bat, that's quick away. That.